ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ನೋಡಿ, ಹೇಳಿದ್ನಲ್ಲ, ಇವತ್ತು ಗೌರವಾನ್ವಿತ ಸಿದ್ದರಾಮಣ್ಣವರಿಗೆ, ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅವರಿಗೆ, ನಮ್ಮ ಗೌರವಾನ್ವಿತ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಒಂದು ಮಾತಿನ ಮೇಲೆ ಇವತ್ತು ಕಟ್ಟುಬಿದ್ದು ನಾನು ಇದ್ದೇನೆ. ಮುಂದೆ ಈ ನಾಯಕರು ಯಾವ ರೀತಿ ದಾರಿ ತೋರಿಸ್ತಾರೋ ಆ ರೀತಿ ಹೋಗ್ತೇನೆ.
ಸರ್, ನಾನೇ ಡೆಲಿಗೇಟ್ ತಗೊಂಡೋಗ್ತೀನಿ.
ಅವ್ರ ಬಗ್ಗೆ ಮಾತಾಡೋದಿಲ್ಲ, ನನಗೆ ಅವ್ರ ಬಗ್ಗೆ ಮಾತಾಡೋ ಅಗತ್ಯತೆ ಕೂಡ ಇಲ್ಲ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಇಷ್ಟೊಂದು ಸ್ಪಷ್ಟವಾಗಿ ಹೇಳಿದ್ದೇನೆ. ನನಗೆ ಭರವಸೆ ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಎಸ್ ಸುರೇಶ್ ಅವರು, ಈ ಕರ್ನಾಟಕ ಸರ್ಕಾರದ ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರ ಸಮಕ್ಷಮದಲ್ಲಿ ಇದು ಚರ್ಚೆ ಆಗಿದೆ. ಆ ಚರ್ಚೆಯ ಫಲಶ್ರುತಿಯಾಗಿ ಮಾಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ. ನಂಜೇಗೌಡ ಹೇಳಿಕೆಗೂ ನನಗೂ ಸಂಬಂಧ ಇಲ್ಲ. ನಾನು ಆ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನಿಮ್ಮಿಬ್ಬರ ಅಭಿಪ್ರಾಯ ನಾನಿಲ್ಲ. ನಾನು ರೈತರ ಪರ, ಮಹಿಳೆಯರ ಪರ, ಬಡವರ ಪರ, ಒಬ್ಬ ಕೂಲಿ ಮಾಡೋ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥವನ್ ನಾನು. ಒಬ್ಬ ದಲಿತನಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ದು, ಆ ಸಂಸ್ಥೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳು ಆ ಭ್ರಷ್ಟಾಚಾರವಾಗಿ ದುರುಪಯೋಗ ಆಗ್ತಾ ಇರಬೇಕಾದಾಗ ಪ್ರಶ್ನೆ ಮಾಡ್ತಕ್ಕಂಥದ್ದು ನನ್ನ ಜನ್ಮಸಿದ್ಧ ಹಕ್ಕು. ನನಗೂ ನಂಜೇಗೌಡರಿಗೂ ಪರ್ಸನಲ್ ಆಗಿ ಯಾವುದು ವ್ಯಾಜ್ಯಗಳಿಲ್ಲ. ಇಬ್ಬರು ಒಂದೇ ಪಕ್ಷದವರೇ. ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ಆದರೆ ಕೋಮುಲ್ನಲ್ಲಿ ಏನೇನು ಹಗರಣಗಳು ನಡೆಯಿತು, ಚಿಕ್ಕಬಳ್ಳಾಪುರ ಡೈರಿ ಕಟ್ಟೋದಾಗೋ ವಿಚಾರ ಆಗ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಆಗ್ಬೋದು, ಎಮ್ಮಿಗೆ ಗೋಲ್ಡನ್ ಡೈರಿ ಆಗ್ಬೋದು, ನೇಮಕಾತಿಯಲ್ಲಿ ಆಗ್ಬೋದು, ಇದರೊಟ್ಟಿಗೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಆಮೇಲೆ ಏನು ನೀವು ಪಾಡ್ರ್ ಬೆಳಿತೀವಿ ಅಂತೇಳಿ ಜಮೀನು ತಗೊಂಡು ಸೋಲಾರ್ ಮಾಡ್ಲಿಕ್ಕೆ ಹೋದ್ರಲ್ಲ ಅದ್ರಲ್ಲಾಗ್ಬೋದು. ಎಲ್ಲದರಲ್ಲೂ ಕೂಡ ಕಾನೂನನ್ನು ನಿಯಮಗಳನ್ನು ಗಾಳಿಗೆ ತೂರಿ ಈ ರೈತರ ಹಣವನ್ನು ಲಪ್ಟಾಯಿಸಿಕೊಟ್ರಲ್ಲ, ದುರುಪಯೋಗ ಆಗಿದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ವ್ಯಕ್ತಿಗತವಾಗಿ ಖಂಡಿತವಾಗ್ಲೂ ಕೂಡ ನಂಜೇಗೌಡರಿಗೂ ನನಗೂ ಪರ್ಸನಲ್ ಆಗಿ ಏನೂ ಇಲ್ಲ. ನಾನು ಅವರ ಆಸ್ತಿಗೆ ಹೋಗಿಲ್ಲ, ಅವ್ರು ನನ್ನ ಆಸ್ತಿಗೆ ಬಂದಿಲ್ಲ.